ಮ್ಯಾಮ್ಕೋಸ್ ಆಡಳಿತ ಮಂಡಳಿಯ ಹಾಲಿ ನಿರ್ದೇಶಕರ ಆಡಳಿತಾವಧಿ ಫೆಬ್ರವರಿ ಕೊನೆಯ ವಾರ ಮುಕ್ತಾಯವಾಗುತ್ತೆ. ಇದೇ ಕಾರಣಕ್ಕೆ ತೆರವಾಗುವ ಸ್ಥಾನಗಳನ್ನು ತುಂಬಕ್ಕೆ ನಿರ್ಧಾರ ಮಾಡಲಾಗಿದೆ. ಈ ಕುರಿತು ಚುನಾವಣಾಧಿಕಾರಿ ರವೀಂದ್ರ ನಾಯಕ್ ಅವರು ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ಕೊಟ್ಟರು. ಸಂಘದ ಕಾರ್ಯವ್ಯಾಪ್ತಿ ಶಿವಮೊಗ್ಗ, ಚಿಕ್ಕಮಗಳೂರು, ದಾವಣಗೆರೆ ಜಿಲ್ಲೆಗೆ ಸೇರಿದೆ. ನಾಮಪತ್ರವನ್ನು ಸಲ್ಲಿಸುವ ದಿನಾಂಕ ಜನವರಿ ಹದಿನೆಂಟರಿಂದ ಆರಂಭವಾಗುತ್ತೆ, ಜನವರಿ ಇಪ್ಪತ್ತೇಳರಂದು ಮುಗಿಯುತ್ತೆ ಅಂತ ಹೇಳಿದರು. ಅಭ್ಯರ್ಥಿಗಳ ಪಟ್ಟಿಯನ್ನು ಜನವರಿ ಇಪ್ಪತ್ತೆಂಟರಂದು ಪ್ರಕಟಿಸಲಾಗುತ್ತೆ, ಫೆಬ್ರವರಿ ನಾಲ್ಕರಂದು ಮತದಾನ ನಡೆಯುತ್ತೆ ಅಂತ ಹೇಳಿದರು. ಮತದಾನದ ದಿನವೇ ಫಲಿತಾಂಶವನ್ನು ಪ್ರಕಟಣೆ ಮಾಡಲಿದ್ದೇವೆ ಅಂತ ಚುನಾವಣಾಧಿಕಾರಿ ರವಿಚಂದ್ರ ನಾಯ್ಕ್ ಮಾಹಿತಿ ಕೊಟ್ಟಿದ್ದಾರೆ.
ನಿಮಗೆಲ್ಲ ತಿಳಿದಿರುವಂತೆ ಈ ದಿನ ಮ್ಯಾಮ್ಕೋಸ್ ಕೋಆಪರೇಟಿವ್ ಸೊಸೈಟಿ ಆಡಳಿತ ಮಂಡಳಿಯ ನಿರ್ದೇಶಕರ ಸ್ಥಾನ ಹತ್ತೊಂಬತ್ತು ಸ್ಥಾ ಹತ್ತೊಂಬತ್ತು ಸ್ಥಾನಗಳು ಅತಿ ಶೀಘ್ರವಾಗಿ, ಅಂದರೆ ಮೋಸ್ಟ್ಲಿ ಅದು ಫೆಬ್ರವರಿ ಕೊನೆ ವಾರದಲ್ಲಿ ತೆರವಾಗಲಿದೆ. ಆದ್ದರಿಂದ ಈ ಹತ್ತೊಂಬತ್ತು ಸ್ಥಾನಗಳ ಚುನಾವಣೆಯನ್ನು ನಡೆಸಿಕೊಡ್ಲಿಕ್ಕೆ ರಾಜ್ಯ ಸರ್ಕಾರವು ನನಗೆ ನೇಮಿಸಿದೆ. ನಾನು ಈ ಚುನಾವಣೆಯನ್ನು ಚುನಾವಣಾಧಿಕಾರಿ ಆಗಿರ್ತೇನೆ. ಈ ಒಂದು ಚುನಾವಣೆಯಲ್ಲಿ ಒಟ್ಟು ಹತ್ತೊಂಬತ್ತು ನಿರ್ದೇಶಕ ಸ್ಥಾನಗಳಿದ್ದು, ಅದರಲ್ಲಿ ಒಂದು ಪರಿಶಿಷ್ಟ ಜಾತಿ, ಒಂದು ಪರಿಶಿಷ್ಟ ಪಂಗಡ, ಎರಡು ಮಹಿಳೆ ಮತ್ತು ಎರಡು ಪ ಪ್ರವರ್ಗ ಹಿಂದುಳಿದ
ವರ್ಗ ವರ್ಗ
ವರ್ಗ ಎ ಮತ್ತು ಹಿಂದುಳಿದ ವರ್ಗ ಬಿ ಮತ್ತು ಹದಿನಾರು ಸಾಮಾನ್ಯ ಸ್ಥಾನಗಳಿರುತ್ತೆ.
ಸಾಮಾನ್ಯ ಹದಿಮೂರು.
ಹದಿಮೂರು ಸ್ಥಾನ ಅದೇ ಹದಿಮೂರು ಸ್ಥಾನಗಳು ಸಾಮಾನ್ಯ ಆಗಿರ್ತದೆ. ಈ ಸ್ಥಾನಗಳ ಚುನಾವಣೆಯನ್ನು ದಿನಾಂಕ ನಾಲ್ಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರಂದು ನಡೆಸಬೇಕಾಗಿ ಕರ್ನಾಟಕ ಸರ್ಕಾರ ತೀರ್ಮಾನಿಸಿದ್ದು, ಈ ಬಗ್ಗೆ ನಾನು ಈ ದಿನ ಚುನಾವಣಾ ವೇಳಾಪಟ್ಟಿಯನ್ನು ಅನು ಅನೌನ್ಸ್ ಮಾಡ್ತಿದ್ದೇನೆ. ಈ ಒಂದು ಚುನಾವಣೆ ಮೂರು ಜಿಲ್ಲೆಗಳಲ್ಲಿ ನಡೀತದೆ. ಮೂರು ಜಿಲ್ಲೆಗಳು ಚಿಕ್ಕಮಗಳೂರು, ಶಿವಮೊಗ್ಗ ಹಾಗೂ ದಾವಣಗೆರೆ. ಈ ಜಿಲ್ಲೆಗಳಲ್ಲಿ ಹೊನ್ನಾಳಿ, ನ್ಯಾಮತಿ, ಚನ್ನಗಿರಿ, ಶಿವಮೊಗ್ಗ, ಸಾಗರ, ಭದ್ರಾವತಿ, ತೀರ್ಥಹಳ್ಳಿ, ಹೊಸನಗರ, ತರೀಕೆರೆ, ಕೊಪ್ಪ, ಶೃಂಗೇರಿ ತಾಲೂಕುಗಳಲ್ಲಿ ಮತಕೇಂದ್ರ ಒಂಬತ್ತು ಮತಕೇಂದ್ರಗಳನ್ನು ಮತದಾನ ಕೇಂದ್ರಗಳನ್ನು ನಾವು ನಿರ್ಮಿ ನಾವು ಸ್ಥಾಪಿಸಿದ್ದೇವೆ. ಈ ಒಂದು ವೇಳಾಪಟ್ಟಿಯನ್ನು ತಮ್ಮನ್ನ ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ನಾಮಪತ್ರವನ್ನು ಸಲ್ಲಿಸಲು ಪ್ರಾರಂಭ ದಿನಾಂಕ ಮತ್ತು ಸಮಯ ದಿನಾಂಕ ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆವರೆಗೆ. ನಾಮಪತ್ರವನ್ನು ಸಲ್ಲಿಸಲು ಕೊನೆಯ ದಿನಾಂಕ ಇಪ್ಪತ್ತೇಳು ಒಂದು ಎರಡು ಸಾವಿರದ ಇಪ್ಪತ್ತೈದು ಬೆಳಿಗ್ಗೆ ಹನ್ನೊಂದರಿಂದ ಮೂರು ಗಂಟೆ ಒಳಗೆ. ನಾಮಪತ್ರವನ್ನು ಪರಿಶೀಲನೆ ಮತ್ತು ಸಿಂಧುತ್ವ ಹೊಂದಿರುವ ಅಭ್ಯರ್ಥಿಗಳ ಪಟ್ಟಿ ಪ್ರಕಟಣೆ ಇಪ್ಪತ್ತೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದು. ನಾಮಪತ್ರವನ್ನು ಹಿಂಪಡೆಯಲು ಕಡೆಯ ದಿನಾಂಕ ಮತ್ತು ಸ್ಪರ್ಧಿಸುವ ಉಮೇದುವಾರರ ಪಟ್ಟಿ ಪ್ರಕಟಣೆ ಇಪ್ಪತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದು ಮಧ್ಯಾಹ್ನ ಮೂರು ಗಂಟೆ ಒಳಗೆ. ನಾಮ ಸಿಂಧುತ್ವ ಹೊಂದಿರುವ ಉಮೇದುವಾರರ ಪಟ್ಟಿಯು ಚಿಹ್ನೆಯೊಂದಿಗೆ ಪ್ರಕಟಣೆ ಇಪ್ಪತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು.
ಮತದಾನದ ಮತದಾನ ಅವಶ್ಯಕವಿದ್ದಲ್ಲಿ ದಿನಾಂಕ ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ಒಂಬತ್ತರಿಂದ ನಾಲ್ಕು ಗಂಟೆ ಸಂಜೆ ನಾಲ್ಕು ಗಂಟೆವರೆಗೆ ನಾವು ಮತದಾನ ಪ್ರಕ್ರಿಯೆಯನ್ನು ನಡೆಸ್ತೇವೆ. ಮತದಾನ ಮತ ಎಣಿಕೆ ಅದೇ ದಿನ, ಅಂದರೆ ಡಿಮಸ್ಟರಿಂಗ್ ಆಗ್ತಿದ್ದ ಹಾಗೆ ಮಧ್ಯರಾತ್ರಿ ಆದರೂ ಪರವಾಗಿಲ್ಲ, ನಂತರ ಕೂಡಲೇ ನಾವು ಮತದಾನ ಮತ ಮತ ಎಣಿಕೆ ಕಾರ್ಯ ಕೂಡ ನಾವು ಕಂಟಿನ್ಯೂ ಮಾಡ್ತೀವಿ. ಹಾಗೂ ಮತದಾನ ಮತ ಎಣಿಕೆ ಕಾರ್ಯ ಮುಕ್ತಾಯ ಆಗ್ತಿದ್ದ ಹಾಗೆ ಫಲಿತಾಂಶವನ್ನ ಅವ ಅದೇ ಅದೇ ಕ್ಷಣ ನಾವು ಘೋಷಣೆ ಮಾಡ್ತೀವಿ. ಒಟ್ಟು ಒಂಬತ್ತು ಮತದಾನ ಕೇಂದ್ರ ಮತಕೇಂದ್ರ ಮತದಾನ ಕೇಂದ್ರಗಳಿದೆ. ಅದು ನಾನು ಈಗಾಗಲೇ ಹೇಳಿದ್ದೀನಿ ನಿಮಗೆ. ಮಸ್ಟರಿಂಗ್ ಮತ್ತು ಡಿಮಸ್ಟರಿಂಗ್ ಕಾರ್ಯ ಇದೇ.